ಕಾಳಿಂಗ ಸರ್ಪವು ಹೆಚ್ಚಾಗಿ ಕಾಣಸಿಗುವ ಪ್ರದೇಶ ಯಾವುದು? ಹಿಮಾಲಯ, ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು, ಥಾರ್ ಮರುಭೂಮಿ. ಕಾಳಿಂಗ ಸರ್ಪಗಳು ಹೆಚ್ಚಾಗಿ ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುತ್ತವೆ. ಹಾಲಿನ ಶುದ್ಧತೆಯನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? Nanometer, lactometer, micrometer, lie detector. ಹಾಲಿನ ಶುದ್ಧತೆಯನ್ನು ಲ್ಯಾಕ್ಟೋಮೀಟರ್ನಿಂದ ಅಳೆಯುತ್ತಾರೆ. ಬುದ್ಧ ಚರಿತದ ಗ್ರಂಥಕರ್ತ ಯಾರು ಅಂದರೆ ಬುದ್ಧ ಚರಿತವನ್ನು ಬರೆದವರು ಯಾರು? ಬುದ್ಧ ಚರಿತ ಅಶ್ವಘೋಷನ ಗ್ರಂಥವಾಗಿದೆ. ಭಾರತ ಉಪಖಂಡವು ಡ್ಯಾಶ್ ಚಾಚಿಕೊಂಡಿದೆ. ಭೂಮಧ್ಯ ರೇಖೆಯ ಉತ್ತರಕ್ಕೆ ಚಾಚಿಕೊಂಡಿದೆ, ಭೂಮಧ್ಯ ರೇಖೆಯ ದಕ್ಷಿಣಕ್ಕೆ ಚಾಚಿಕೊಂಡಿದೆ, ಭೂಮಧ್ಯ ರೇಖೆಯ ಮೇಲೆ ಚಾಚಿಕೊಂಡಿದೆ, ಅಂಟಾರ್ಟಿಕಾ ವೃತ್ತದ ಮೇಲೆ ಚಾಚಿಕೊಂಡಿದೆ. ಭಾರತ ಉಪಖಂಡವು ಭೂಮಧ್ಯ ರೇಖೆಯ ಉತ್ತರಕ್ಕೆ ಚಾಚಿಕೊಂಡಿದೆ. ಮೊದಲ ಪಾಣಿಪತ್ ಯುದ್ಧದಲ್ಲಿ ಜಯಗಳಿಸಿದವರು ಯಾರು? ಇಬ್ರಾಹಿಂ ಲೋಧಿ, ಹುಮಾಯೂನ್, ಅಕ್ಬರ್, ಬಾಬರ್. ಮೊದಲ ಪಾಣಿಪತ್ ಯುದ್ಧದಲ್ಲಿ ಬಾಬರ್ ಜಯಗಳಿಸಿದನು. ಚಂದ್ರನು ಯಾವ ವರ್ಗಕ್ಕೆ ಸೇರುತ್ತಾನೆ? ನಕ್ಷತ್ರನ, ಚಂದ್ರ, ಗ್ರಹನ, ಉಲ್ಕೆನ, ಉಪಗ್ರಹನ. ಚಂದ್ರ ಒಬ್ಬ ಉಲ್ಕೆ. ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು ಎಂದು ಘೋಷಿಸಿದವರು ಯಾರು? ಗೋಪಾಲಕೃಷ್ಣ ಗೋಖಲೆ, ಮಹಾತ್ಮ ಗಾಂಧಿ, ಬಾಲಗಂಗಾಧರ್ ತಿಲಕ್, ಸುಭಾಷ್ ಚಂದ್ರ ಬೋಸ್. ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು ಎಂದು ಘೋಷಿಸಿದವರು ಬಾಲಗಂಗಾಧರ ತಿಲಕ್ ಅವರು. ಇಂಡಿಯನ್ ಮಿಲಿಟರಿ ಅಕಾಡೆಮಿಯು ಇರುವುದು ಎಲ್ಲಿ? ಖಡಕ್ವಾಸ್ಲಾ ಪುಣೆ, ಡೆಹ್ರಾಡೂನ್, ದೆಹಲಿ, ಬೆಂಗಳೂರು. ಇಂಡಿಯನ್ ಮಿಲಿಟರಿ ಅಕಾಡೆಮಿಯು ಡೆಹ್ರಾಡೂನ್ನಲ್ಲಿ ಕಂಡುಬರುತ್ತದೆ. ಮನುಜಮತ ವಿಶ್ವಪಥ ಎಂದವರು ಯಾರು? ಬಸವಣ್ಣ, ಕುವೆಂಪು, ಸರ್ವಜ್ಞ, ಕನಕದಾಸ. ಮನುಜಮತ ವಿಶ್ವಪಥ ಕುವೆಂಪು. ರಾಮಾಯಣ ಮಹಾಕಾವ್ಯದಲ್ಲಿ ಲಕ್ಷ್ಮಣನ ಪತ್ನಿ ಯಾರು? ಸೀತಾ, ಶ್ರುತಕೀರ್ತಿ, ಊರ್ಮಿಳಾ, ಮಾಂಡವಿ. ಲಕ್ಷ್ಮಣನ ಪತ್ನಿ ಊರ್ಮಿಳಾ. ಯಾವುದರ ಕೊರತೆಯು ರಕ್ತದ ನಿಧಾನ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗುತ್ತದೆ? ಅಂದರೆ ರಕ್ತ ಹೆಪ್ಪುಗಟ್ಟಲು ಕಾರಣವಾದಂತಹ ವಿಟಮಿನ್ ಯಾವುದು?
Vitamin K.
ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪಾಸ್ ಮಾಡಲು ಭಾರತದ ಅತಿದೊಡ್ಡ ಪ್ಲಾಟ್ಫಾರ್ಮ್ ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಶರಣಯ್ಯ ಭಂಡಾರಿಮಠ್, ಭರತ್ ನವಾಲಗಿಯಂತಹ ಅತ್ಯುತ್ತಮ ಶಿಕ್ಷಕರಿಂದ ತರಬೇತಿಯನ್ನು ಪಡೆಯಲು ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಹೊಸ ವರ್ಷದ ಪ್ರಯುಕ್ತ ಡಿ ವೈ ಟೆನ್ ಎಂಬ ರೆಫರಲ್ ಕೋಡನ್ನು ಯೂಸ್ ಮಾಡುವ ಮೂಲಕ ಉಚಿತ ಟೆಸ್ಟ್ಗಳಲ್ಲಿ ಭಾಗವಹಿಸಬಹುದು ಮತ್ತು ಉಚಿತ ತರಗತಿಗಳನ್ನು ನೀವು ಇದರಲ್ಲಿ ವೀಕ್ಷಿಸಬಹುದಾಗಿದೆ.
ಸರ್ವೋನ್ನತ ನ್ಯಾಯಾಲಯದ ನ್ಯಾಯಮೂರ್ತಿಯವರು ರಾಜೀನಾಮೆ ಸಲ್ಲಿಸುವುದಾದರೆ ರಾಜೀನಾಮೆ ಪತ್ರವನ್ನು ಯಾರಿಗೆ ಕೊಡಬೇಕು? ಸರ್ವೋನ್ನತ ನ್ಯಾಯಾಲಯದ ನ್ಯಾಯಮೂರ್ತಿಯವರು ತಮ್ಮ ರಾಜೀನಾಮೆಯನ್ನು ಭಾರತದ ರಾಷ್ಟ್ರಪತಿಯವರಿಗೆ ಕೊಡಬೇಕು. ಅಶೋಕ ಸಾಮ್ರಾಟನು ಡ್ಯಾಶ್ ರಾಜವಂಶಕ್ಕೆ ಸೇರಿದವನಾಗಿದ್ದಾನೆ. ಮೌರ್ಯ, ಗುಪ್ತ, ಶಾತವಾಹನ, ಚೋಳ. ಅಶೋಕನು ಮೌರ್ಯ ರಾಜವಂಶಕ್ಕೆ ಸೇರಿದವನಾಗಿದ್ದಾನೆ. ಭಾರತದ ಗೋಧಿಯ ಉಗ್ರಾಣವೆಂದು ಹೆಸರಾದ ರಾಜ್ಯ ಯಾವುದು? ಗೋಧಿಯ ಉಗ್ರಾಣ. ಪಂಜಾಬನ್ನು ಗೋಧಿಯ ಉಗ್ರಾಣ ಎಂದು ಕರೆಯುತ್ತಾರೆ. ಮನುಷ್ಯನು ಸಮಾಜ ಜೀವಿ, ಇದು ಯಾರ ಪ್ರಸಿದ್ಧ ಹೇಳಿಕೆಯಾಗಿದೆ? ಅಂದರೆ ಮನುಷ್ಯನು ಸಮಾಜ ಜೀವಿ ಎಂದು ಹೇಳಿದವರು ಯಾರು? ಅರಿಸ್ಟಾಟಲ್. ಬನ್ನೇರುಘಟ್ಟದ ರಾಷ್ಟ್ರೀಯ ಉದ್ಯಾನವನವು ಯಾವ ಜಿಲ್ಲೆಯಲ್ಲಿದೆ? ಬನ್ನೇರುಘಟ್ಟ ಇರುವುದು ಬೆಂಗಳೂರಿನಲ್ಲಿ. ರಾಜ್ಯಸಭಾ ಸದಸ್ಯ ಆಗಬೇಕಾದ ವ್ಯಕ್ತಿಗೆ ಇರಬೇಕಾದ ಕನಿಷ್ಠ ವಯಸ್ಸು ಎಷ್ಟು? ರಾಜ್ಯಸಭೆಯ ಸದಸ್ಯ ಆಗ್ಬೇಕಂದ್ರೆ ಕನಿಷ್ಠ ಅವನಿಗೆ ಮೂವತ್ತು ವರ್ಷ ವಯಸ್ಸಾಗಿರಬೇಕು. ಟೆಲಿಫೋನನ್ನು ಕಂಡುಹಿಡಿದವರು ಯಾರು? Marconi, Alexander Graham Bell, Newton, C V Raman. ಟೆಲಿಫೋನನ್ನು ಕಂಡುಹಿಡಿದವರು ಅಲೆಕ್ಸಾಂಡರ್ ಗ್ರಹಾಂ ಬೆಲ್. ಪಾರ್ಸಿಗಳ ಪವಿತ್ರ ಗ್ರಂಥದ ಹೆಸರೇನು? ಜೆಂದ್ ಅವೆಸ್ತಾ, ಬೈಬಲ್, ಕುರಾನ್, ಗುರು ಗ್ರಂಥ ಸಾಹಿಬ್. ಪಾರ್ಸಿಗಳ ಪವಿತ್ರ ಗ್ರಂಥ ಜೆಂದ್ ಅವೆಸ್ತಾ. ಸರ್ವಜ್ಞನು ಕಾವ್ಯದ ಯಾವ ಪ್ರಕಾರಕ್ಕೆ ಪ್ರಸಿದ್ಧನಾಗಿದ್ದಾನೆ? ಯಾವ ಕಾವ್ಯ ಸರ್ವಜ್ಞನು ಅತಿ ಹೆಚ್ಚು ಬರೆದಿರುವುದು ಅಂದರೆ ಷಟ್ಪದಿ, ರಗಳೆ, ದಾಸರ ಪದ, ತ್ರಿಪದಿ. ಸರ್ವಜ್ಞ ತ್ರಿಪದಿ. ಸೂರ್ಯನ ಬೆಳಕಿನ ಕಿರಣಗಳು ಭೂಮಿಗೆ ತಲುಪಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತವೆ? ಎಂಟು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಇಪ್ಪತ್ತೈದು ನಿಮಿಷ. ಸೂರ್ಯನ ಬೆಳಕಿನ ಕಿರಣಗಳು ಭೂಮಿಗೆ ತಲುಪಲು ಟೋಟಲ್ ಎಂಟು ನಿಮಿಷ ಮಿನಿಮಮ್ ತಗಂತವೆ.
ಟೆಸ್ಟ್ ಕ್ರಿಕೆಟ್ ಪಂದ್ಯದ ಒಂದು ಇನ್ನಿಂಗ್ಸ್ನಲ್ಲಿ ಎಲ್ಲ ಹತ್ತು ವಿಕೆಟ್ಗಳನ್ನು ಉರುಳಿಸಿದ ಭಾರತೀಯ ಬೌಲರ್ ಯಾರು? ಜಾವಗಲ್ ಶ್ರೀನಾಥ್, ಕಪಿಲ್ ದೇವ್, ಹರ್ಭಜನ್ ಸಿಂಗ್, ಅನಿಲ್ ಕುಂಬ್ಳೆ. ಹತ್ತು ವಿಕೆಟ್ಗಳನ್ನು ಒಂದೇ ಒಂದು ಇನ್ನಿಂಗ್ಸ್ನಲ್ಲಿ ಉರುಳಿಸಿದ ಭಾರತೀಯ ಬೌಲರ್ ಅನಿಲ್ ಕುಂಬ್ಳೆ. ವಿಶಿಷ್ಟಾದ್ವೈತ ಇದು ಯಾರ ಹೆಸರಿನೊಂದಿಗೆ ಸೇರಿಕೊಂಡಿದೆ? ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯರವರಿಗೆ ಸಂಬಂಧಿಸಿದ್ದು. ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರು? ರಾಜಾ ರಾಮ್ ಮೋಹನ್ ರಾಯ್, ವಿವೇಕಾನಂದ, ದಯಾನಂದ ಸರಸ್ವತಿ, ಗೋಪಾಲಕೃಷ್ಣ ಗೋಖಲೆ. ಆರ್ಯ ಸಮಾಜವನ್ನು ಸ್ವಾಮಿ ದಯಾನಂದ ಸರಸ್ವತಿಯವರು ಸ್ಥಾಪಿಸಿದರು. ಫುಟ್ಬಾಲ್ನಲ್ಲಿ ಕಪ್ಪು ಮುತ್ತು ಎಂದು ಪ್ರಸಿದ್ಧರಾದವರು ಯಾರು? ಕಪ್ಪು ಮುತ್ತು ಎಂದು ಪ್ರಸಿದ್ಧರಾದವರು ಯಾರು? ಫುಟ್ಬಾಲ್ನಲ್ಲಿ ಬ್ಲ್ಯಾಕ್ ಪರ್ಲ್ ಪೀಲೆ. ಪೀಲೆಯನ್ನು ನಾವು ಕಪ್ಪು ಮುತ್ತು ಎಂದು ಕರೆಯುತ್ತೇವೆ, ಬ್ಲ್ಯಾಕ್ ಪರ್ಲ್ ಎಂದು ಕರೆಯುತ್ತೇವೆ. ಕರ್ನಾಟಕದಲ್ಲಿ ಅಶೋಕನ ಶಿಲಾಶಾಸನಗಳು ಹೆಚ್ಚಾಗಿ ಎಲ್ಲಿ ಕಾಣಸಿಗುತ್ತವೆ? ಮಸ್ಕಿ, ಮೈಸೂರು, ಗುಲ್ಬರ್ಗಾ, ಬಿಜಾಪುರ. ಕರ್ನಾಟಕದಲ್ಲಿ ಅಶೋಕನ ಶಿಲಾಶಾಸನಗಳು ಹೆಚ್ಚಾಗಿ ಮಸ್ಕಿಯಲ್ಲಿ ಕಂಡುಬರುತ್ತವೆ. ಭಾರತದ ಅತಿ ದೊಡ್ಡದಾದ ಗುಮ್ಮಟ ಎಲ್ಲಿದೆ? ಆಗ್ರಾ, ಬಿಜಾಪುರ, ದೆಹಲಿ, ಹೈದರಾಬಾದ್. ಭಾರತದ ಅತಿ ದೊಡ್ಡದಾದ ಗುಮ್ಮಟ ಎಲ್ಲಿ ಕಂಡುಬರುತ್ತದೆ? ಬಿಜಾಪುರದಲ್ಲಿ. ಕಥಕ್ಕಳಿಯು ಯಾವ ರಾಜ್ಯದ ನಾಟ್ಯ ಪ್ರಭೇದವಾಗಿದೆ? ಆಂಧ್ರ ಪ್ರದೇಶ, ಕರ್ನಾಟಕ, ಕೇರಳ, ಉತ್ತರ ಪ್ರದೇಶ. ಕಥಕ್ಕಳಿ ಕೇರಳದ ಕಥಕ್ಕಳಿ. ಮೂರನೆಯ ದುಂಡು ಮೇಜಿನ ಪರಿಷತ್ತು ಯಾವ ಇಸವಿಯಲ್ಲಿ ಜರುಗಿತು? ಸಾವಿರದ ಒಂಬೈನೂರ ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ನಲವತ್ತು. ಮೂರನೇ ದುಂಡು ಮೇಜಿನ ಪರಿಷತ್ತು ಸಾವಿರದ ಒಂಬೈನೂರ ಮೂವತ್ತೆರಡು, ಮೊದಲನೇದು ಸಾವಿರದ ಒಂಬೈನೂರ ಮೂವತ್ತು, ಎರಡನೇದು ಸಾವಿರದ ಒಂಬೈನೂರ ಮೂವತ್ತೊಂದು. ವಿದ್ಯುತ್ ಬಲ್ಪಿನ ಒಳಗೆ ಯಾವ ಅನಿಲವನ್ನು ಉಪಯೋಗಿಸುತ್ತಾರೆ? ಸಾರಜನಕ, ಜಲಜನಕ, ಇಂಗಾಲದ ಡೈಆಕ್ಸೈಡ್, ಆಮ್ಲಜನಕ. ವಿದ್ಯುತ್ ಬಲ್ಪಿನ ಒಳಗೆ ಹೆಚ್ಚಾಗಿ ಸಾರಜನಕ ನೈಟ್ರೋಜನ್ ಅನ್ನು ಉಪಯೋಗಿಸುತ್ತಾರೆ. ಸಿಖ್ ಮತದ ಸ್ಥಾಪಕರು ಯಾರು? ಗುರು ನಾನಕ್ ದೇವ್, ಶಿವಾಜಿ, ಗುರು ಗೋವಿಂದ ಸಿಂಗ್, ಗುರು ಹನುಮಂತ ಸಿಂಗ್. ಇದಕ್ಕೆ ಸರಿಯಾದ ಉತ್ತರ ಗುರು ನಾನಕ್ ದೇವ್. ಜೀವಕೋಶದ ಶಕ್ತಿ ಕೇಂದ್ರ ಪವರ್ ಹೌಸ್ ಎಂದು ಯಾವುದನ್ನು ಕರೆಯುತ್ತಾರೆ? ರೈಬೋಸೋಮ್ಗಳು, ಡಿಎನ್ಎ, ಮೈಟೊಕಾಂಡ್ರಿಯಾ, ಬೀಜ ಕೇಂದ್ರ ನ್ಯೂಕ್ಲಿಯಸ್. ಪವರ್ ಹೌಸ್ ಶಕ್ತಿ ಕೇಂದ್ರ ಎಂದು ಮೈಟೊಕಾಂಡ್ರಿಯಾವನ್ನು ಕರೆಯುತ್ತಾರೆ. ಇಂದಿರಾ ಗಾಂಧಿ ನಾಲೆ ಕೆನಾಲ್ ಎಲ್ಲಿದೆ? ಇಂದಿರಾ ಗಾಂಧಿ ನಾಲೆ ಕಂಡುಬರುವುದು ರಾಜಸ್ಥಾನದಲ್ಲಿ.
ಭಾರತದಲ್ಲಿ ರಾಷ್ಟ್ರಪತಿಯವರು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಸಲ್ಲಿಸಬೇಕು? ರಾಷ್ಟ್ರಪತಿಯವರು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಸಲ್ಲಿಸಬೇಕು? ಉಪರಾಷ್ಟ್ರಪತಿಗೆ ಸಲ್ಲಿಸಬೇಕು. ಜಲಿಯನ್ ವಾಲಾಬಾಗ್ನ ಸಾಮೂಹಿಕ ಹತ್ಯೆಯು ಯಾವ ತಾರೀಕಿನಂದು ನಡೆಯಿತು? ಹದಿಮೂರು ನಾಲ್ಕು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಹದಿಮೂರು ನಾಲ್ಕು ಸಾವಿರದ ಎಂಟುನೂರ ಹತ್ತೊಂಬತ್ತು, ಹದಿನೈದು ನಾಲ್ಕು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಹದಿನೈದು ನಾಲ್ಕು ಸಾವಿರದ ಎಂಟುನೂರ ಹತ್ತೊಂಬತ್ತು. ಜಲಿಯನ್ ವಾಲಾಬಾಗ್ ಹದಿಮೂರು ನಾಲ್ಕು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಮೃತಸರದಲ್ಲಿ ನಡೆಯುತ್ತದೆ, ಪಂಜಾಬ್ನ ಅಮೃತಸರದಲ್ಲಿ. ಯಾವ ಮುಖ್ಯಮಂತ್ರಿಗಳ ಆಡಳಿತದ ಅವಧಿಯಲ್ಲಿ ವಿಧಾನಸೌಧವು ನಿರ್ಮಾಣಗೊಂಡಿತು? ವಿಧಾನಸೌಧ ಯಾರು ಆಡಳಿತ ನಡೆಸುವಾಗ ನಿರ್ಮಾಣಗೊಂಡಿತು? ಯಾವ ಮುಖ್ಯಮಂತ್ರಿ ಅಂದರೆ ಅದು ಕೆಂಗಲ್ ಹನುಮಂತಯ್ಯ. ವಿಧಾನಸಭೆಯ ಸದಸ್ಯನಾಗಬೇಕಾದರೆ ಭಾರತೀಯ ಪೌರನಿಗೆ ಆಗಿರಬೇಕಾದ ಕನಿಷ್ಠ ವಯಸ್ಸೆಷ್ಟು? ವಿಧಾನಸಭೆಯ ಸದಸ್ಯನಾಗಬೇಕಾದರೆ ಕನಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು. ಗಾಂಧೀಜಿಯವರು ಯಾವ ವರ್ಷ ದಂಡಿಯಾತ್ರೆಯನ್ನು ಕೈಗೊಂಡರು? ದಂಡಿಯಾತ್ರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ. ಮಹಾಭಾರತ ಮತ್ತು ಭಾಗವತ ಪುರಾಣಗಳಲ್ಲಿ ಶ್ರೀಕೃಷ್ಣನ ಗುರು ಯಾರೆಂದು ಹೇಳಲಾಗಿದೆ? ಮಹಾಭಾರತ ಮತ್ತು ಭಾಗವತ ಪುರಾಣಗಳಲ್ಲಿ ಶ್ರೀಕೃಷ್ಣನ ಗುರು ಸಾಂದೀಪನಿ ಎಂದು ಹೇಳಲಾಗಿದೆ. ಯಾವುದನ್ನು ಲಾಫಿಂಗ್ ಗ್ಯಾಸ್ ಎಂದು ಕರೆಯುತ್ತಾರೆ? Nitrous oxide, carbon monoxide, sulphur dioxide, hydrogen peroxide. Laughing gas ಎಂದು ನೈಟ್ರಸ್ ಆಕ್ಸೈಡನ್ನು ಕರೆಯುತ್ತಾರೆ. ಯಾರ ಆಳ್ವಿಕೆಯ ಕಾಲದಲ್ಲಿ ಗೊಮ್ಮಟೇಶ್ವರನ ವಿಗ್ರಹವನ್ನು ಕೆತ್ತಲಾಯಿತು? ಕದಂಬರು, ಚಾಳುಕ್ಯರು, ರಾಷ್ಟ್ರಕೂಟರು, ಗಂಗರು. ಯಾರ ಆಳ್ವಿಕೆಯ ಕಾಲದಲ್ಲಿ ಗೊಮ್ಮಟೇಶ್ವರ ವಿಗ್ರಹವನ್ನು ಕೆತ್ತಲಾಯಿತು ಎಂದರೆ ಅದು ಗಂಗರ ಕಾಲದಲ್ಲಿ. ಭಾರತದಲ್ಲಿ ಪ್ರಥಮ ಮಹಾಚುನಾವಣೆ ನಡೆದ ವರ್ಷ ಯಾವುದು? ಪ್ರಥಮ ಮಹಾಚುನಾವಣೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆಯಿತು.
ಕಡಿಮೆ ದರದಲ್ಲಿ ಅನ್ಅಕಾಡೆಮಿ ಕೋರ್ಸ್ಗೆ ಜಾಯ್ನ್ ಆಗುವುದು ಹೇಗೆ? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ನಲ್ಲಿ ಗೆಟ್ ಸಬ್ಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಎಷ್ಟು ತಿಂಗಳಿಗೆ ನೀವು ಸಬ್ಸ್ಕ್ರೈಬ್ ಆಗಬಯಸುತ್ತೀರೋ ಅದನ್ನು ಕ್ಲಿಕ್ ಮಾಡಿ. ನಂತರ ಡಿ ವೈ ಟೆನ್ ಎಂಬ ರೆಫರಲ್ ಕೋಡ್ ಹಾಕುವ ಮೂಲಕ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ. ನಂತರ ನಿಮಗೆ ಯಾವ ಮೆಥಡ್ ಅಲ್ಲಿ ಪೇಮೆಂಟ್ ಮಾಡಲು ಅನುಕೂಲ ಆಗುತ್ತದೋ ಅದೇ ರೀತಿ ಪೇಮೆಂಟ್ ಮಾಡಿ. Thank you.
Channamallikarjuna ಎಂದೊಡನೆ ಯಾರ ಹೆಸರು ನೆನಪಿಗೆ ಬರುತ್ತದೆ?
ಚೆನ್ನಮಲ್ಲಿಕಾರ್ಜುನ ಇದು ಅಕ್ಕ ಮಹಾದೇವಿಯವರ ಅಂಕಿತ ನಾಮವಾಗಿದೆ. ಭಾರತದಲ್ಲಿ ಮೂಲಭೂತ ಹಕ್ಕುಗಳನ್ನು ಖಾತರಿಗೊಳಿಸಿರುವುದು ಎಲ್ಲಿ ಅಥವಾ ಯಾರು? ಮೂಲಭೂತ ಹಕ್ಕುಗಳನ್ನು ಭಾರತದ ಸಂವಿಧಾನವನ್ನು ಖಾತರಿಪಡಿಸುತ್ತದೆ. ಭಾರತದಲ್ಲಿ ಸಶಸ್ತ್ರ ಪಡೆಗಳ ಪ್ರಧಾನ ದಂಡನಾಯಕರು ಯಾರು? ಸಶಸ್ತ್ರ ಪಡೆಗಳ ಪ್ರಧಾನ ದಂಡನಾಯಕರು ಯಾರು? ರಾಷ್ಟ್ರಪತಿ. ಭೂಸೇನೆ, ವಾಯುಸೇನೆ, ನೌಕಾಸೇನೆ ಮೂರಕ್ಕೂ ಕೂಡ ರಾಷ್ಟ್ರಪತಿಯವರು ಪ್ರಧಾನ ದಂಡನಾಯಕರಾಗಿರುತ್ತಾರೆ. ಕನ್ನಡದಲ್ಲಿ ಆದಿಪುರಾಣದ ಗ್ರಂಥಕರ್ತನು ಯಾರು? ಅಂದರೆ ಆದಿಪುರಾಣವನ್ನು ಬರೆದವರು ಯಾರು? ಪಂಪನ ಆದಿಪುರಾಣ. ಈ ಕೆಳಗಿನ ಸಾರ್ವಜನಿಕ ರಂಗದ ಪ್ರಮುಖ ಕೈಗಾರಿಕೆಗಳಲ್ಲಿ ಯಾವ ಕೈಗಾರಿಕೆಯು ಬೆಂಗಳೂರಿನಲ್ಲಿ ಇಲ್ಲ? ಅಂದರೆ ಉಳಿದ ಮೂರು ಬೆಂಗಳೂರಿನಲ್ಲಿ ತಮ್ಮ ಪ್ರಧಾನ ಕಚೇರಿಯನ್ನು ಹೊಂದಿವೆ. ಯಾವ ಒಂದು ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿಲ್ಲ? Hindustan Copper Limited, Hindustan Machines Tool Limited, Hindustan Aeronautics Limited, Bharat Electronics Limited. Hindustan Copper Limited ಇದು ಬೆಂಗಳೂರಿನಲ್ಲಿಲ್ಲ. ಇನ್ನು Hindustan Machine Tools Limited, Hindustan Aeronautics Limited, Bharat Electronics Limited ಈ ಮೂರು ಕೂಡ ಬೆಂಗಳೂರಿನಲ್ಲಿ ತಮ್ಮ ಪ್ರಧಾನ ಕಚೇರಿಯನ್ನು ಹೊಂದಿವೆ. ಹಾಗಾದರೆ ಹಿಂದೂಸ್ತಾನ್ ಕಾಪರ್ ಲಿಮಿಟೆಡ್ ಇದು ತನ್ನ ಪ್ರಧಾನ ಕಚೇರಿಯನ್ನು ಎಲ್ಲಿ ಹೊಂದಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಕರ್ನಾಟಕದ ವಿಧಾನ ಪರಿಷತ್ತಿನ ಸದಸ್ಯರ ಸಂಖ್ಯೆ ಎಷ್ಟು? ವಿಧಾನ ಪರಿಷತ್ ವಿಧಾನ ಪರಿಷತ್ತಿಗೆ ಒಟ್ಟು ಎಪ್ಪತ್ತೈದು ಜನ ಸದಸ್ಯರು ಇರುತ್ತಾರೆ. ಅದರಲ್ಲಿ ಪದವೀಧರರಿಂದ ಎಷ್ಟು ಜನ ಸದಸ್ಯರು ಆಯ್ಕೆಗೊಳ್ಳುತ್ತಾರೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಪ್ಪತ್ತೈದರಲ್ಲಿ ಪದವೀಧರ ಕ್ಷೇತ್ರದಿಂದ ಎಷ್ಟು ಜನ ಆಯ್ಕೆಗೊಳ್ಳುತ್ತಾರೆ? ಭಾರತದಲ್ಲಿ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವು ಯಾವ ವರ್ಷ ನಡೆಯಿತು? First World War of Independence, Indian War of Independence ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಇಂಡಿಯನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ನಡೆಯಿತು. ಪೊಲೀಸ್ ಇಲಾಖೆಯಲ್ಲಿ ವಲಯ ರೇಂಜ್ನ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಾರೆ? S P, I G P, D G P, A D G P. ವಲಯದ ಮುಖ್ಯಸ್ಥರು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್.
ಭಾರತದ ಕ್ರಿಕೆಟಿನ ಗೋಡೆ ಅಥವಾ ವಾಲ್ ಎಂದು ಹೆಸರಾದವರು ಯಾರು? Sachin Tendulkar, V V S Laxman, Virendra Sehwag, Rahul Dravid. ಕ್ರಿಕೆಟ್ನ ಗೋಡೆ ಎಂದು ರಾಹುಲ್ ದ್ರಾವಿಡ್ ಅವರನ್ನು ಕರೆಯುತ್ತಾರೆ. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? ಹಕ್ಕಬುಕ್ಕ, ಮಯೂರವರ್ಮ, ಕೃಷ್ಣದೇವರಾಯ, ಎರಡನೇ ಪುಲಕೇಶಿ. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಹಕ್ಕಬುಕ್ಕರು. ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ಕದನ ಯಾವುದು? ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ಕದನ ರಕ್ಕಸದಂಗಡಿ ಕದನ. ರಕ್ಕಸದಂಗಡಿ ಕದನ ಇದು ಯಾವಾಗ ನಡೆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಭಾರತದಲ್ಲಿ ಮೊಟ್ಟ ಮೊದಲ ಜಲವಿದ್ಯುತ್ ಶಕ್ತಿ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಮೊಟ್ಟ ಮೊದಲ ಜಲವಿದ್ಯುತ್ ಶಕ್ತಿ ಕೇಂದ್ರ ಶಿವನ ಸಮುದ್ರದಲ್ಲಿ ನಿರ್ಮಿಸಲಾಗಿದೆ. ಶಿವನ ಸಮುದ್ರ ಯಾವ ನದಿ? ಕಾವೇರಿ ನದಿ. ಯಾವ ತಾರೀಕಿನಂದು ಮಹಾತ್ಮ ಗಾಂಧೀಜಿಯವರು ಹತರಾದರು ಅಥವಾ ಮರಣ ಹೊಂದಿದರು ಅಥವಾ ಹುತಾತ್ಮರಾದರು? ಮಹಾತ್ಮ ಗಾಂಧೀಜಿಯವರು ಮೂವತ್ತು ಜನವರಿ ಸಾವಿರದ ಒಂಬೈನೂರ ನಲವತ್ತೆಂಟರಂದು ಹುತಾತ್ಮರಾದರು. ಆದ್ದರಿಂದ ಪ್ರತಿ ವರ್ಷ ಜನವರಿ ಮೂವತ್ತರಂದು ನಾವು ಹುತಾತ್ಮರ ದಿನಾಚರಣೆ ಎಂದು ಆಚರಿಸುತ್ತೇವೆ. ತುಂಗಾ ನದಿಯು ಯಾವ ಜಿಲ್ಲೆಯಲ್ಲಿ ಉಗಮಿಸುತ್ತದೆ? ತುಂಗಾ ನದಿಯು ತುಂಗಭದ್ರಾ ನದಿಯ ಉಪನದಿಯಾಗಿದೆ. ಹಾಗಾದರೆ ತುಂಗಾ ನದಿ ಯಾವ ಜಿಲ್ಲೆಯಲ್ಲಿ ಉಗಮ ಹೊಂದುತ್ತದೆ ಅಂದರೆ ಅದಕ್ಕೆ ಉತ್ತರ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಕರ್ನಾಟಕದಲ್ಲಿರುವ ಬೇಲೂರು ಯಾವುದಕ್ಕೆ ಹೆಸರುವಾಸಿಯಾಗಿದೆ? ಬೇಲೂರು, ಹಳೆಬೀಡು ಇವೆಲ್ಲ ಯಾವುದಕ್ಕೆ ಹೆಸರುವಾಸಿಯಾಗಿವೆ ಅಂದರೆ ದೇವಾಲಯಗಳಿಗೆ. ಶಾಖಪೆಟ್ಟಿಗೆಯನ್ನು ಅಂದರೆ ಇನ್ಕ್ಯುಬೇಟರನ್ನು ಯಾರಿಗೋಸ್ಕರ ಉಪಯೋಗಿಸುತ್ತಾರೆ? ವಯಸ್ಕರಿಗೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರ, ಅಪರಾಧಿಗಳಿಗೋಸ್ಕರ, ಶಿಶುಗಳಿಗೋಸ್ಕರ. ಇನ್ಕ್ಯುಬೇಟರ್ಗಳನ್ನು ಶಿಶುಗಳಿಗೋಸ್ಕರ ಉಪಯೋಗಿಸುತ್ತಾರೆ. ಭಾರತದಲ್ಲಿ ಅತ್ಯಂತ ಉದ್ದವಾದ ನದಿ ಯಾವುದು? ಗಂಗಾ, ಬ್ರಹ್ಮಪುತ್ರ, ನರ್ಮದಾ, ಕಾವೇರಿ. ಭಾರತದಲ್ಲಿ ಅತ್ಯಂತ ಉದ್ದವಾದ ನದಿ ಗಂಗಾ ನದಿ. ಕುವೆಂಪುರವರ ಹುಟ್ಟೂರು ಯಾವುದು? ಕುಂದಳ್ಳಿ, ಕುಪ್ಪಳ್ಳಿ, ಕಾನಳ್ಳಿ, ಬೊಮ್ಮಡಿಹಳ್ಳಿ. ಕುವೆಂಪುರವರ ಹುಟ್ಟೂರು ಕುಪ್ಪಳ್ಳಿ.
ಅಸಹಕಾರ ಚಳುವಳಿಯು ಯಾವ ವರ್ಷ ಪ್ರಾರಂಭವಾಯಿತು? ಅಸಹಕಾರ ಚಳುವಳಿಯು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪ್ರಾರಂಭವಾಯಿತು, ಮಾರ್ಚ್ ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ಈ ಕೆಳಗಿನ ನದಿಗಳಲ್ಲಿ ಯಾವುದು ಕರ್ನಾಟಕದಲ್ಲಿ ಹರಿಯುವುದಿಲ್ಲ? ಕಾವೇರಿ, ತಪತಿ, ಕುಮುದ್ವತಿ, ಶರಾವತಿ. ತಪತಿ ನದಿ ಇದು ಕರ್ನಾಟಕದಲ್ಲಿ ಹರಿಯುವುದಿಲ್ಲ. ಛತ್ರಪತಿ ಶಿವಾಜಿಯ ಬಾಲ್ಯದ ಗುರುಗಳು ಯಾರು? ಛತ್ರಪತಿ ಶಿವಾಜಿಯ ಬಾಲ್ಯದ ಗುರುಗಳು ಯಾರು? ದಾದಾಜಿ ಕೊಂಡದೇವ. ಕ್ವಿಟ್ ಇಂಡಿಯಾ ಚಳುವಳಿಯು ಯಾವ ಇಸವಿಯಲ್ಲಿ ಪ್ರಾರಂಭವಾಯಿತು? ಕ್ವಿಟ್ ಇಂಡಿಯಾ ಚಳುವಳಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಪ್ರಾರಂಭವಾಯಿತು. ಭಾರತವನ್ನು ಗಣರಾಜ್ಯವೆಂದು ಘೋಷಿಸಿದ್ದು ಯಾವಾಗ? ಭಾರತವನ್ನು ಗಣರಾಜ್ಯವೆಂದು ಘೋಷಿಸಿದ್ದು ಯಾವಾಗ? ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು. ಕರ್ನಾಟಕದಲ್ಲಿರುವ ಜಿಲ್ಲೆಗಳ ಒಟ್ಟು ಸಂಖ್ಯೆ ಎಷ್ಟು? ಕೇಳಿರ್ತೀರಿ ಟಿವಿಲಿ, ಮೂವತ್ತು ಜಿಲ್ಲೆ ಮೂವತ್ತು ಸುದ್ದಿ. ಶ್ರವಣಬೆಳಗೊಳದ ಮಹಾಮಸ್ತಾಭಿಷೇಕವು ಡ್ಯಾಶ್ ವರ್ಷಗಳಲ್ಲಿ ಒಂದು ಬಾರಿ ಜರುಗುತ್ತದೆ. ಶ್ರವಣಬೆಳಗೊಳದಲ್ಲಿ ಮಹಾಮಸ್ತಾಭಿಷೇಕ ನಡೆಯುತ್ತೆ, ಅದು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತೆ? ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಬಂಗಾಳದ ಮೊದಲ ವಿಭಜನೆಯು ಯಾವಾಗ ನಡೆಯಿತು? ಮೀನ್ಸ್ ಬಂಗಾಳದ ವಿಭಜನೆ ಯಾವಾಗಾಯಿತು ಅಂತ ಅಷ್ಟೇ ಪ್ರಶ್ನೆ. ಸಾವಿರದ ಒಂಬೈನೂರ ಐದು, ಹನ್ನೊಂದು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು. ಬಂಗಾಳದ ವಿಭಜನೆಯು ಸಾವಿರದ ಒಂಬೈನೂರ ಐದರಲ್ಲಿ ಆಯಿತು. ದೀನ್ ಇ ಇಲಾಹಿ ಮತವನ್ನು ಸ್ಥಾಪಿಸಿದವರು ಯಾರು? ಜಹಾಂಗೀರ್, ಶಹಜಹಾನ್, ಅಕ್ಬರ್, ಬಾಬರ್. ದೀನ್ ಇ ಇಲಾಹಿ ಮತವನ್ನು ಅಕ್ಬರ್ ಸ್ಥಾಪಿಸಿದರು. ಪೋರ್ಚುಗೀಸರ ಆಡಳಿತದಿಂದ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ವಿಮೋಚನೆಯಾದ ಪ್ರದೇಶ ಯಾವುದು? ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ವಿಮೋಚನೆಯಾದ ಪ್ರದೇಶ ಗೋವಾ. ಮೊಟ್ಟ ಮೊದಲ ತೀರ್ಥಂಕರರೆಂದು ಯಾರನ್ನು ಪರಿಗಣಿಸುತ್ತಾರೆ? ಮೊದಲ ತೀರ್ಥಂಕರರು ಯಾರು? ಋಷಭನಾಥ ಅಥವಾ ಆದಿನಾಥ.
ಭಾರತದಲ್ಲಿ ಮೊಘಲ್ ರಾಜವಂಶವನ್ನು ಸ್ಥಾಪಿಸಿದವರು ಯಾರು? ಹುಮಾಯೂನ್, ಅಕ್ಬರ್, ಬಾಬರ್, ಔರಂಗಜೇಬ್. ಮೊಘಲ್ ರಾಜವಂಶವನ್ನು ಬಾಬರ್ ಸ್ಥಾಪಿಸಿದನು. ಥಾರ್ ಮರುಭೂಮಿಯು ಯಾವ ರಾಜ್ಯದಲ್ಲಿದೆ? ಥಾರ್ ಮರುಭೂಮಿಯು ರಾಜಸ್ಥಾನ್ ರಾಜ್ಯದಲ್ಲಿದೆ. ಪೆನ್ಸಿಲ್ನಲ್ಲಿ ಈ ಕೆಳಗಿನ ಯಾವುದನ್ನು ಉಪಯೋಗಿಸುತ್ತಾರೆ? ಪೆನ್ಸಿಲ್ನಲ್ಲಿ ಗ್ರಾಫೈಟ್ ಅನ್ನು ಉಪಯೋಗಿಸುತ್ತಾರೆ. ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಮಹಾತ್ಮ ಗಾಂಧಿ, ಸ್ವಾಮಿ ವಿವೇಕಾನಂದ, ರಾಜಾರಾಮ್ ಮೋಹನ್ ರಾಯ್, ವಿದ್ಯಾಸಾಗರ್. ಬ್ರಹ್ಮ ಸಮಾಜವನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ಸ್ಥಾಪಿಸಿದರು. ಭಾರತದ ಉಪರಾಷ್ಟ್ರಪತಿಯವರು ಯಾವುದರ ಪದನಿಮಿತ್ತ ಅಧ್ಯಕ್ಷರಾಗಿರುತ್ತಾರೆ? ಉಪರಾಷ್ಟ್ರಪತಿಯವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರುತ್ತಾರೆ. ಐವತ್ತು ಓವರ್ಗಳ ಏಕದಿನ ಪಂದ್ಯದಲ್ಲಿ ಭಾರತವು ಎಷ್ಟು ಬಾರಿ ವಿಶ್ವಕಪ್ಪನ್ನು ಗೆದ್ದಿದೆ? ಐವತ್ತು ಓವರ್ಗಳ ಏಕದಿನ ಪಂದ್ಯದಲ್ಲಿ ಒಟ್ಟು ಎರಡು ಬಾರಿ, ಒಂದು ಕಪಿಲ್ ದೇವ್ ನೇತೃತ್ವದಲ್ಲಿ, ಎರಡು ಮಹೇಂದ್ರ ಸಿಂಗ್ ಧೋನಿ ನೇತೃತ್ವದಲ್ಲಿ. ದತ್ತು ಪುತ್ರನು ಉತ್ತರಾಧಿಕಾರಿಯಾಗಲಾರ ಎಂಬ ಕಾಯ್ದೆಯನ್ನು ಜಾರಿಗೆ ತಂದವನು ಯಾರು? ಲಾರ್ಡ್ ಡಾಲ್ಹೌಸಿ. ಓಝೋನ್ ಪದರದ ಕುಗ್ಗುವಿಕೆಯಿಂದಾಗಿ ಆಗುವ ಪರಿಣಾಮ ಏನು? ಜಾಗತಿಕ ಚಳಿಗಾಲ ಆಗುತ್ತೋ, ಅನಾವೃಷ್ಟಿಯಾಗುತ್ತೋ, ಜಾಗತಿಕ ತಾಪಮಾನ ಹೆಚ್ಚಳ ಆಗುತ್ತೋ ಅಥವಾ ನೆರೆ ಉಂಟಾಗುತ್ತೋ? ಓಝೋನ್ ಪದರದ ಕುಗ್ಗುವಿಕೆಯಿಂದಾಗಿ ಜಾಗತಿಕ ತಾಪಮಾನ ಹೆಚ್ಚಳವಾಗುತ್ತದೆ. ಭಾರತದಲ್ಲಿ ಯಾವುದೇ ರಾಜ್ಯದ ಕಾರ್ಯನಿರ್ವಾಹಕ ಮುಖ್ಯಸ್ಥರು ಯಾರು? ಒಂದು ರಾಜ್ಯದ ಕಾರ್ಯನಿರ್ವಾಹಕ ಮುಖ್ಯಸ್ಥರು ರಾಜ್ಯಪಾಲರು. ಈ ಕೆಳಗಿನವುಗಳಲ್ಲಿ ಯಾವ ಕನ್ನಡಿಗರೊಬ್ಬರು ಮತ್ತು ಇಂಗ್ಲಿಷ್ ಬರಹಗಾರರು the guide ಮತ್ತು ಸ್ವಾಮಿ ಅಂಡ್ ಫ್ರೆಂಡ್ಸ್ ಎಂಬ ಪುಸ್ತಕಗಳನ್ನು ಬರೆದಿದ್ದಾರೆ? The guide ಮತ್ತು ಸ್ವಾಮಿ ಅಂಡ್ ಸನ್ಸ್ ಪುಸ್ತಕಗಳನ್ನು ಬರೆದಿರುವವರು ಆರ್ ಕೆ ನಾರಾಯಣ್. ಕೇಂದ್ರ ಆಹಾರ ಮತ್ತು ತಾಂತ್ರಿಕ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಕೇಂದ್ರ ಆಹಾರ ಮತ್ತು ತಾಂತ್ರಿಕ ಸಂಶೋಧನಾ ಸಂಸ್ಥೆ ಮೈಸೂರಿನಲ್ಲಿದೆ. ರಾಷ್ಟ್ರೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಇರುವ ಸ್ಥಳ ಯಾವುದು? ಕೊಪ್ಪಳ, ರಾಯಚೂರು, ಹೆಸರುಘಟ್ಟ, ಮಂಗಳೂರು.
ರಾಷ್ಟ್ರೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಇರುವುದು ಹೇಸರಘಟ್ಟ, ಬೆಂಗಳೂರಿನ ಹೇಸರಘಟ್ಟದಲ್ಲಿ. ಭಾರತದ ಸಂವಿಧಾನದಲ್ಲಿ ಪ್ರತಿ ರಾಜ್ಯದಲ್ಲಿ ಹೈಕೋರ್ಟ್ ಇರಬೇಕೆಂದು ಪ್ರಸ್ತಾಪಿಸಿರುವ ವಿಧಿ ಯಾವುದು? ಪ್ರತಿಯೊಂದು ರಾಜ್ಯದಲ್ಲೂ ಹೈಕೋರ್ಟ್ ಇರಬೇಕೆಂದು ಪ್ರಸ್ತಾಪಿಸಿರುವ ಸಂವಿಧಾನದ ವಿಧಿ ಇನ್ನೂರ ಹದಿನಾಲ್ಕನೇ ವಿಧಿ. ನೀರು ಸಂಗ್ರಹಣೆ ಇದು ಯಾವ ಪಟ್ಟಿಯಲ್ಲಿ ಬರುತ್ತದೆ? ನೀರು ಸಂಗ್ರಹಣೆ ಇದು ರಾಜ್ಯ ಪಟ್ಟಿಯಲ್ಲಿ ಬರುತ್ತದೆ. ಈ ಕೆಳಗಿನವುಗಳಲ್ಲಿ ಯಾವ ಅನುಚ್ಛೇದವು ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿದೆ? ಹೈದರಾಬಾದ್ ಕರ್ನಾಟಕಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ವಿಶೇಷ ಸ್ಥಾನಮಾನವನ್ನು ನೀಡಿದೆ. ಸಾರ್ವಜನಿಕ ಹಣಕಾಸಿನ ಕಾವಲುಗಾರ ಎಂದು ಯಾರನ್ನು ಕರೆಯುತ್ತಾರೆ? ಸಾರ್ವಜನಿಕ ಹಣಕಾಸಿನ ಕಾವಲುಗಾರ ಎಂದು Controller and Auditor General of India, ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ರವರನ್ನು ಕರೆಯುತ್ತಾರೆ. ಸಾಂಬಾರ್ ಸಾಲ್ಟ್ ಸರೋವರ ಇರುವುದು ಎಲ್ಲಿ? ರಾಜಸ್ಥಾನ, ಮಹಾರಾಷ್ಟ್ರ, ಹರಿಯಾಣ, ಆಂಧ್ರ ಪ್ರದೇಶ. ಸಾಂಬಾರ್ ಸಾಲ್ಟ್ ಸರೋವರ ಕಂಡುಬರುವುದು ರಾಜಸ್ಥಾನದಲ್ಲಿ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಏಷ್ಯಾದ ಅತಿ ಎತ್ತರದ ಅಣೆಕಟ್ಟು ಎಂದು ಕರೆಯುತ್ತಾರೆ? ಏಷ್ಯಾದ ಅತಿ ಎತ್ತರವಾದ ಅಣೆಕಟ್ಟು, ಸಾರಿ ಇಲ್ಲಿ ತಪ್ಪಾಗಿದೆ, ತೆಹ್ರಿ ಅಣೆಕಟ್ಟು. ಏಷ್ಯಾದ ಅತಿ ಎತ್ತರದ ಅಣೆಕಟ್ಟು ತೆಹ್ರಿ ಅಣೆಕಟ್ಟು. ಇದನ್ನು ಭಾಗೀರಥಿ ನದಿಗೆ ನಿರ್ಮಿಸಲಾಗಿದೆ. ಬಾಕ್ರಾನಂಗಲ್ ಅಲ್ಲ, ಇದು ತಪ್ಪು. ಏಷ್ಯಾದ ಅತಿ ಎತ್ತರವಾದ ಅಣೆಕಟ್ಟು ತೆಹ್ರಿ ಅಣೆಕಟ್ಟು. ಇದನ್ನು ಭಾಗೀರಥಿ ನದಿಗೆ ನಿರ್ಮಿಸಲಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಪೂರ್ವ ಕರಾವಳಿಯ ಒಡವೆ ಎಂದು ಕರೆಯುತ್ತಾರೆ? ಪೂರ್ವ ಕರಾವಳಿಯ ಒಡವೆ ವಿಶಾಖಪಟ್ಟಣ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ? ಪೂರ್ವದ ಸ್ಕಾಟ್ಲ್ಯಾಂಡ್ ಶಿಲ್ಲಾಂಗ್, ಮೇಘಾಲಯದ ಶಿಲ್ಲಾಂಗ್. ಭಾರತದ ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಹಕ್ಕುಗಳನ್ನು ತಿಳಿಸಲಾಗಿದೆ? ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಹಕ್ಕುಗಳನ್ನು ತಿಳಿಸಲಾಗಿದೆ? ಭಾಗ ಮೂರರಲ್ಲಿ.
ರಾಜ್ಯ ನಿರ್ದೇಶಕ ತತ್ವಗಳು ಯಾವ ಗುರಿಯನ್ನು ಹೊಂದಿವೆ? ನಾಗರಿಕರಿಗೆ ರಾಜಕೀಯ ನ್ಯಾಯ ಕೊಡುವುದು, ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯ ಕೊಡುವುದು, ಆರ್ಥಿಕ ಮತ್ತು ನ್ಯಾ ರಾಜಕೀಯ ನ್ಯಾಯ ಕೊಡುವುದು, ನ್ಯಾಯಕ್ಕೆ ನ್ಯಾಯವನ್ನು ಕೊಡುವುದು. ರಾಜ್ಯ ನಿರ್ದೇಶಕ ತತ್ವಗಳು ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯವನ್ನು ಕೊಡುವಂತಹ ಗುರಿಯನ್ನು ಹೊಂದಿವೆ. ಸಂವಿಧಾನದ ಯಾವ ವಿಧಿಯ ಪ್ರಕಾರ ಮೂಲಭೂತ ಹಕ್ಕುಗಳ ಜಾರಿಗಾಗಿ ರಿಟ್ ಹೊರಡಿಸುವ ಅಧಿಕಾರವನ್ನು ಹೈಕೋರ್ಟ್ಗೆ ನೀಡಿದೆ? ಮೂಲಭೂತ ಹಕ್ಕುಗಳ ಜಾರಿಗಾಗಿ ರಿಟ್ ಹೊರಡಿಸುವ ಅಧಿಕಾರವನ್ನು ಸಂವಿಧಾನದ ಇನ್ನೂರ ಇಪ್ಪತ್ತಾರನೇ ವಿಧಿಯು ಹೈಕೋರ್ಟ್ಗೆ ನೀಡಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಸಾಂವಿಧಾನಿಕ ಸಂಸ್ಥೆಯಾಗಿರುತ್ತದೆ? ಅಂದರೆ ನಮ್ಮ ಸಂವಿಧಾನದಲ್ಲಿ ಉಲ್ಲೇಖಿಸಿರುವ ಸಂಸ್ಥೆಯಾಗಿದೆ. ಕೇಂದ್ರ ಚುನಾವಣಾ ಆಯೋಗ. ಇನ್ನುಳಿದ ಮೂರು ಕೂಡ ಸಾಂವಿಧಾನಿಕ ಸಂಸ್ಥೆಗಳು ಅಲ್ಲ. ಈ ಕೆಳಗಿನವುಗಳ ಪೈಕಿ ಸ್ವತಂತ್ರ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? ಸ್ವತಂತ್ರ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಸುಚೇತಾ ಕೃಪಾಲಾನಿ. ಈ ಕೆಳಗಿನವುಗಳ ಪೈಕಿ ಯಾವ ರಾಜ್ಯದಲ್ಲಿ ದ್ವಿಶಾಸನ ಸಭೆ ಅಂದರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡೂ ಕೂಡ ಇವೆ? ಬಿಹಾರ್, ಪಂಜಾಬ್, ಕರ್ನಾಟಕ, ಮಹಾರಾಷ್ಟ್ರ. ಬಿ, ಸಿ ಮತ್ತು ಡಿ ಮಾತ್ರ. ಅಂದರೆ ಬಿಹಾರ, ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡೂ ಕೂಡ ಇವೆ. ಮೇಲ್ಮನೆ ಮತ್ತು ಕೆಳಮನೆ ಎರಡೂ ಇವೆ. ಹಂಗಾಗಿ ಇವು ದ್ವಿಶಾಸನ ಸಭೆಯನ್ನು ಹೊಂದಿವೆ. ಕುತುಬ್ ಮಿನಾರನ್ನು ನಿರ್ಮಿಸಲು ತೊಡಗಿದ್ದು ಕುತುಬುದ್ದೀನ್ ಐಬಕ್. ಕುತುಬ್ ಮಿನಾರನ್ನು ನಿರ್ಮಿಸಕ್ಕೆ ಸ್ಟಾರ್ಟ್ ಮಾಡಿದ್ದು ಕುತುಬುದ್ದೀನ್ ಐಬಕ್. ಆದರೆ ಅದು ಅವನಿಂದ ಮುಗಿಸಲು ಸಾಧ್ಯ ಆಗಲಿಲ್ಲ. ಅದರ ಗೋಪುರದ ರಚನೆಯನ್ನು ಪೂರ್ಣ ಮಾಡಿದವರು ಯಾರು? ಕುತುಬುದ್ದೀನ್ ಐಬಕ್ ನಂತರ ಇಲ್ತಾಮಿಶ್. ಪೂರ್ಣ ಸ್ವರಾಜ್ಯವು ಕಾಂಗ್ರೆಸ್ನ ಗುರಿ ಎಂದು ಘೋಷಿಸಿದಾಗ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದವರು ಯಾರು? ಮೋತಿಲಾಲ್ ನೆಹರು, ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಧನ್ಯವಾದಗಳು.
ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.